ಿರ್ಲಿಲ್ಲ ಅವ್ರ ಅವರು ವಿಜಯಲಕ್ಷ್ಮಿ ಅಂತ ಅವ್ರು ಒಬ್ಬೇ ಹೇಳ್ತಿ ಇವಾಗ ನಾನು ನನ್ನೇ ಇಷ್ಟ ಅವ್ರ ಅವ್ರು ಇಷ್ಟ ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ ದರ್ಶನ್ ವಿಷ್ಣು ದರ್ಶನ್ ಆಯ್ತು ರಾ ಇವಾಗ ಹೋಗ್ಲೇಬೇಕು ಒಳಗೆ ಮಾತಾಡ್ಲೇ ಬರ್ಲೇಬೇಕು ಆಗ್ಬೇಕು ಅಂತ ನನ್ನ ನಾನು ಅದಕ್ಕೋಸ್ಕರನೇ மோசம்பி ஐயா மிக்கன் கிக்கன் ஊட்டப்பட் டிஃபின் ನಾನು ಒಬ್ಬಕ್ಕೆ ಬಂದಿದ್ದೀನಿ ನಾನು ಬಂದಿದ್ದೀನಿ ಯಾರೂ ಕಳಿಸಿಲ್ಲ ನನ್ನ ಯಾವ್ದು ಯಾವ್ದು ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರಶ್ನೆ ಇವಾಗಲೂ ಬಂದಿದ್ದೀನಿ ನಿನ್ನ ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇಟ್ಟಿದ್ದೀನಿ ಇವಾಗ ಬಂದಿದ್ದೀನಿ ಮಾತಾಡ್ಕೊಂಡು ಮಾತೇನಾಡಕ್ ಬೇಡ ಸುಮ್ಮನೆ ಅಲ್ಲಿ ಇದಾರಲ್ಲ ಅದು ನೋಡ್ಕೊಂಡು ಹೋಗ್ಬೇಕು ಅಂತ ನಮ್ತಾಗ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಬಂದಿಫ್ಟ್ ಮಾಡಿ ಇಲ್ಲಿ ಇನ್ನೊಂದು ಮಾಡಿ ಯಾಕೆ ಅದು ನಾವು ಮಾತಾಡಬೇಕು ಎಷ್ಟು ದಿನ ಅಂತ ಬಿಡಣ ನಾವು ಹೋಗಿ ಮಾತಾಡ್ಬೇಕು ಇವಾಗ ಹೌದ್ರ ಅಲ್ಲಿ ಆಧಾರ್ ಕಾರ್ಡ್ ನಮ್ಮ ಆಧಾರ್ ಕಾರ್ಡು ಇದು ಮಾಡ್ಕೊಂಡು ಬಿಡ್ತೀವಿ ಒಳಗಡೆಗೆ ಅಂದ್ರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊ ಬಂದಿದೀವಿ ಅವ್ರ ಅಮ್ಮನ ಜೊತೆಗೇನು ಜೊತೆಗೂ ಜೊತೆಗೇನು ನಾನು ನೋಡಬೇಕು ಅಂತ ನನ್ನ ನೋಡಬೇಕು ಅಂತ ಇವಾಗ ಬಂದಿಲ್ಲ ಫೈನಾದ್ರೆ ಅಲ್ಲಿ ತಗೊಂಬಂದಿ ಒಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಒಳಗಡೆ ಆಯ್ತಾ ಜೈಲಲ್ಲಿ ಬಿಟ್ಟಿದ್ದಾರೆ ಹೆಸರು ಲಕ್ಷ್ಮೀ ಅಲ್ಲ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮ್ಗೆ ಬೆಂಗಳೂರು ಸೇರ್ ಬಿಡು ಅಂದ್ರೆ ಅವ್ರು ಇದೇ ಕಥೆ ಹೇಳಿದ್ರೆ ನಿಮ್ಗೆ ಅವ್ರು ಅವ್ರೇಷನ್ ಬರ್ಬೇಕು ಇಲ್ಲಾಂದ್ರೆ ಆಧಾರ್ ಕಾರ್ಡ್ದು ಒಂದು ಅದ್ರ ಆಧಾರ್ ಕಾರ್ಡ್ ಡಿರಕ್ಟ್ ತಗೊಂಬ ಬಿಡ್ತೀನಿ ಒಳಗಡೆ ದರ್ಶನ್ ಹತ್ರ ಬಿಡ್ತೀನಿ ಅಂದ್ರು ನಾನು ಅಂದ್ರೆ ಬರ್ತೀನಿ ಆಧಾರ್ ಕಾರ್ಡ್ ತಗೊಂಡ್ಬರ್ತೀನಿ ಮನೇಲಿ ಐತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ರು ಅಂದ್ರು ಆಯ್ತು ಸರಿ ಒಬ್ಬೊಬ್ಬರನ್ನೇ ಬಿಟ್ಕೊ ಬರ್ತೀನಿ ದಿನೇ ಬರ್ತೀನಿ ಅಂತ ಹೇಳಿದೀನಿ ಇವಾಗ ಮಾತ್ರ ನಾನು ಹೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕವ್ರಂದ್ರೆ ಅವರು ಅಲ್ಲಿ ಸಿಟಿಯನ್ನುವ್ರು ಇಲ್ಲಿ ಬರಬೇಕು ಇಲ್ಲಿರೋರು ಅಲ್ಲಿಗೆ ಹೋಗ್ಬೇಕು ಅದನ್ನೇ ರೂಲ್ಸ್ ಇವಾಗ ಯಾಕೆ ಈ ಥರ ಇಂಥ ಅಲ್ಲಿ ಹಳ್ಳಿ ಸಿಟಿಲಿಂದ ಇಲ್ತಂತ ಹೋಗದಿರಾ ಇಲ್ಲ ಯಾಕೆ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ದೀರಾ ಯಾರು ಸಿಗ್ರೆ ಸೇರಲ್ಲ ಯಾರು ಬಿಡಿ ಸೇರಲ್ಲ ಯಾರು ಕುರಿಯಲ್ಲ ಎಲ್ಲ ಬ್ಯಾಗ್ ಮಾಡಬೇಕು ಹಂಗಿದ್ರೆ ಹಾಂ ಆಮೇಲೆ ಸಿಟೇನವರು ಹಾಕಿ ಬಟ್ಟೆ ಹಾಕ್ಕೊಂಡವ್ರು ಇಲ್ಲಿ ಬರ್ಬೇಕು ಹಳ್ಳಿ ಎಲ್ಲೆಲ್ಲ ಹಳ್ಳಿಯಾಗ ಅಲ್ಲಿ ಬರಬೇಕು ಎಲ್ಲೆಲ್ಲ ಹಳ್ಳಿಯಾಗ ಅಲ್ಲಿ ಬರಬೇಕು ಇಲ್ಲ ಬೆಂಗಳೂರು ಸಿಟಿದವರು ಹಾಕಿ ಬಟ್ಟೆ ಉಟ್ಕೊಂಡು ಕಳ್ತವ್ರಲ್ಲ ಇಲ್ಲಿ ಬರಬೇಕು ಇಲ್ಲ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು ಡ್ಯೂಟಿ ಮಾಡಬೇಕು ಅಲ್ಲಿ ಹೇಳೋದು ಇದೂ ಯಾಕೆ ಕಳ್ಸಲ್ಲ ಯಾಕೆ ಇರ್ತೀರ ಎಲ್ಲ ಯಾರು ಊರಿಲ್ವಾ ಯಾರು ಹೂಡಿಲ್ವಾ ಒಂದು ಹೆಣ್ಮಗಳು ಒಂದು ಹೆಣ್ಮರು ಮಾನ ಕರ್ಕೊಂಡವ್ರಂದ್ರೆ ಯಾಕೆ ಯಾಕೆ ಈ ಇರ್ತಾರ ಇಷ್ಟು ಇಟ್ಟಿದ್ಯಾ ಎಲ್ಲರಿಗೂ ಹೊರಗಡೆ ನೋಡೋದು ಅವಕಾಶ ಇಲ್ವಾ ಬಿಟ್ಟರೆ ಬೇಕು ನೋಡಲೇ ಹೋಗ್ಬೇಕು ಆಯ್ತಾ ನಾನು ನೋಡಕ್ಕೆ ಬಂದೀನಿ ಅದ್ರ ದರ್ಶನ್ ನೋಡಿಕೊಂಡು ಹಣ ತಗೋ ಬಂದಿದ್ದೆ ಅಲ್ಲಿ ಇಟ್ಟಿದ್ದೀನಿ ನಾನು ಗುಲ್ಬರ್ಗಲ್ಲಿ ಇಲ್ಲ ಗುಲ್ಬರ್ಗದವರು ನಾನು ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು ನಾನು ಇವಾಗ ನೋಡ್ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ ನೋಡ್ಕೊಂಡೇ ಹೋಗ್ಬೇಕು ಆಯ್ತಾ ಇವಾಗೆ ಸೀಕ್ರೆಟ್ಸ್ ಇದಾರೆ ಎದು ಇದ್ದಾರೆ ಅಂತ ಇಲ್ಲಿ ತಗೊಬಂದಿ ಮಾಡೋರಾ ಬೆಂಗಳೂರರು ಹೋಗಿದ್ದೀನಿ ಯಾರು ಬೆಂಗಳೂರಲ್ಲೂ ಹೋಗಿದ್ದೀನಿ ಅಲ್ಲೂ ನೋಡಿದ್ದೀನಿ ಅವ್ರನ್ನ ಹಣ್ಣು ತಗೊಬಂದೆ ಹೊರಗಡೆ ಕೊಟ್ಟರು ಇಲ್ಲಿ ತೊಗೊಬಂದು ಏನು ಕಾರಣ ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕೋರಲ್ಲ ಕಾಕಿದವ್ರೆ ಅಲ್ಲಿ ಬೆಂಗ್ಳೂರವರು ಹಳೆಯಾಗಿ ಮಾಡಲಿ ಹಳ್ಳಿದವ್ರು ಹೋಗಿ ಮಾಡಲಿ ಮಾಡಲಾರೆ ಪೊಲೀಸರು ಎಲ್ಲ ಹೋಗಿ ಆ ಥರ ಅವ್ರು ಮಾಡ್ತಾರೆ ನೋಡೋಣ ಯಾಕೆ ಈ ಥರ ಈ ಹೊರಗಡೆ ಹೋಗಲ್ದಂಗ ಮಾಡಲ್ದಾಗ ಮಾಡೋದಂಗೆ ಏನೋ ಬರ್ತಾರೆ ಅವ್ರಿಗೋಸ್ಕರ ಅಂತ ಬರ್ತಾವ್ರೆ ಬಂದ್ರೆ ಬಿಡ್ಬೇಕಲ್ವಾ ಒಂದ್ ಎರಡು ಮಾತಾಡಕ್ನು ಬಿಡ್ಬೇಕು ಆತರ ಯಾಕೆ ಯಾಕೆ ಮಾಡಲ್ಲ ಅಂತ ಯಾಕೆ ಬಿಡಲ್ಲ ಅಂತ ಈ ಜನ ಬರ್ಲಿ ಇದು ಇಡೀ ದೇಶನ ಬರ್ಲಿ ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ ಬರ್ಲಿ ಬರ್ಲಿ ಏನು ಮಾತಾಡ್ಬೇಕಲ್ವ ಮಾತಾಡ್ತಾರಲ್ಲ ರೀ ಸರ್ ಮಾತಾಡೋಕ್ ಬರ್ಬಾರ್ದು ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ ನಮ್ದು ನಾವು ನೋಡ್ಬೇಕಂತ ಅವ್ರಿಗೂ ನೋಡ್ಬೇಕಂತ ನಾವು ಬಂದಿವಿ ಬಂದೀವಿ ಮಾತಾಡ ಹೋಗ್ಬೇಕಂತ ಬಂದೀವಿ ಇನ್ನು ಅವ್ರನ್ನೇ ಬಿಡ್ತೀವಿ ನಮಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರು ನಮ್ಗೆ ಬೇಕಂತಾನೆ ಬಂದೀವಲ್ಲ ಹಾಂ ಇವಾಗ ಅವರು ನಮ್ಗೆ ಬೇಕಂತಾನೆ ನಾವು ಬಂದೀವಿ ನಮಗೂ ಬಿಡ್ಬೇಕು ಅವಕಾಶ ಮಾಡಿ ಕೊಡ್ಬೇಕು ಆಯ್ತಾ